Welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರಾವಣ್ ಅವರು ಮನೆ ಬಿಟ್ಟು ಹೋಗಿರ್ತಾರೆ. ಮನೇಲಿ ಅಜ್ಜಿ ಅಪ್ಸೆಟ್ ಆಗಿ, ಇಲ್ಲ ನಾನು ಹೊರಟೋಗ್ಬಿಡ್ತೀನಿ, ನನ್ನಿಂದ ನನ್ನ ಮಗ ಮನೆ ಬಿಟ್ಟು ಹೋಗೋ ಹಾಗೆ ಆಗೋದ, ಅಜಿತ್ ಇದಕ್ಕೆಲ್ಲ ನೀನೇ ಕಾರಣ ಅಂದಾಗ ಈ ಕಡೆ ಭೂಮಿ ಅಜ್ಜಿಗೆ ಹೇಳ್ತಾಳೆ, ಇಲ್ಲ ಅಜ್ಜಿ ನಾನು ಹೇಗಾದರೂ ಮಾಡಿ ಶ್ರಾವಣ್ ಮಾವನ್ನ ಹೇಗಾದರೂ ಮಾಡಿ ನಾನು ವಾಪಸ್ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಅಜಿತ್ ಕೇಳಿದೆ. ಈ ಕಡೆ ಚಿದಾನಂದು ಮತ್ತು ಇನ್ನೊಬ್ಬರು ಒಂದು ಲಾಯರ್ ಫ್ರೆಂಡು ಕರ್ಕೊಂಡು ಸೀದಾ ಅಲ್ಲಿಗೆ ಬರ್ತಾಳೆ. ಇಲ್ಲಿ ಅಶ್ವಿನಿ ಇದ್ದಾಗ ನೀನು ಯಾಕೆ ಬಂದೆ ಅಂದಾಗ, ನೋಡು ನಾನು ಅವ್ರ ಹತ್ರ ಮಾತಾಡೋಕ್ಕೆ ಬಂದಿದ್ದೀನಿ, ನಿನ್ನ ಪಾಡಿಗೆ ನೀನು ಇರು ಅಂತ ಹೇಳಿ ಹೇಳ್ತಾಳೆ. ಭೂಮಿ ಬಂದು ಶ್ರವಣ್ ಹತ್ರ ಮಾತಾಡೋಕ್ಕೆ ಕೂತ್ಕೊತಾಳೆ. ನೋಡಿ, ದೀಪಾವಳಿ ಹಬ್ಬ ಶುರುವಾಗಿದೆ, ಆದರೆ ಎಲ್ಲರ ಮನಸ್ಸಲ್ಲೂ ಕತ್ಲು ಮೂಡಿದೆ. ನಾಳೆ ಅಜ್ಜಿ ಹುಟ್ಟಿದಬ್ಬ. ನಿಮಗೆ ಅವ್ರು ಹುಟ್ಟಿದಬ್ಬನೂ ಜ್ಞಾಪಕ ಇಲ್ಲ ಅನಿಸುತ್ತೆ. ಒಂದು ತಕಡಿಲಿ ನಮಗಾದ ನೋವು, ಇನ್ನೊಂದು ತಕಡಿಲಿ ಅವ್ರ ಪ್ರೀತಿ, ಅವ್ರ ಮಮಕಾರನೇ ಗೆಲ್ಲೋದು. ಶ್ರಾವಣು ಅವ್ಳು ಬೇಡ್ಕೊತಾ ಇದ್ರು ಎದ್ದೋಗ್ಬೇಕಾದ್ರೆ, ಸಾಹೇಬ್ರೆ ದಯವಿಟ್ಟು ಇಲ್ಲ ಅನ್ಬೇಡಿ, ನಿಮಗೆ ಕೈ ಮುಗಿದು ಬೇಡ್ಕೊತೀನಿ, ದಯವಿಟ್ಟು ಮನೆಗೆ ಬನ್ನಿ ಅಂತ ಹೇಳಿ ಕೇಳ್ಕೊತಾಳೆ. ಆದರೂ ಅವರು ಸುಮ್ಮನೆ ಇರಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದರೂ ಬೀಳ್ತೀನಿ ಅಂತ ಹೇಳಿ ಸೀದಾ ಕಾಲಿಟ್ಕೊತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.